ರಾಜ್ಯದಲ್ಲಿ ಮಳೆ ಅವಾಂತರಗಳು ನಿಲ್ತಾ ಇಲ್ಲ, ನಿರಂತರವಾಗಿ ವರುಣ ಅಬ್ಬರಿಸ್ತಾ ಇರೋದ್ರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ, ಬದುಕು ಮೂರಾ ಬಟ್ಟೆಯಾಗಿದೆ. ತಗ್ಗು ಪ್ರದೇಶಗಳು ಮತ್ತು ಬಹಳಷ್ಟು ಜಲಾವೃತ ಪ್ರದೇಶಗಳಲ್ಲಿನ ಪರಿಸ್ಥಿತಿ ಅಂತೂ ಹೇಳತೀರದು. ಈ ಮಧ್ಯೆ ಹಲವಾರು ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ವೀಕ್ಷಕರೇ. ದಕ್ಷಿಣ ಕನ್ನಡ ಜಿಲ್ಲೆ ಮಲೆನಾಡು ಭಾಗದಲ್ಲಿ ಮಳೆ ಬಿಟ್ಟು ಬಿಡದೆ ಸುರಿತಾ ಇದ್ದು ಹಳ್ಳ ಕೊಳ್ಳಗಳು ಉಕ್ಕಿ ಹರಿತಾ ಇವೆ. ವಿವಿಧ ಜಿಲ್ಲೆಗಳಲ್ಲಿ ಸಾವು ನೋವು ಸಂಭವಿಸಿದ್ದು ಮಳೆಗೆ ಭೂಕುಸಿತ, ಗುಡ್ಡ ಕುಸಿತ, ಮರಗಳ ದರ ಧರೆಗುರುಳಿ ಜನರು ಪರದಾಡುವಂತಾಗಿದೆ. ಇನ್ನು ಶಿವಮೊಗ್ಗದ ಆಗುಂಬೆ ಚೆಕ್ ಪೋಸ್ಟ್ನಲ್ಲಿ ಮರಬಿದ್ದ ಪರಿಣಾಮ ಟ್ರಾಫಿಕ್ ಜಾಮ್ ಆಗಿತ್ತು. chikkamagaluru ನ ಕಲ್ಲತ್ತಗಿರಿ ಫಾಲ್ಸ್ ನೋಡೋಕೆ ಹೋಗಿದ್ದ ಪ್ರವಾಸಿಗರ ಕಾರು ಮರಬಿದ್ದು ಅಪ್ಪಚ್ಚಿಯಾಗಿದೆ. ಅದೃಷ್ಟವಶಾತ್ ಕಾರಲ್ಲಿ ಯಾರೂ ಇರಲಿಲ್ಲ, ಹೀಗಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. chikkamagaluru ತಾಲೂಕಿನ ಕಂಚಿನಕಲ್ದುರ್ಗ ಗ್ರಾಮದಲ್ಲಿ ಮಳೆ ಅಬ್ಬರಕ್ಕೆ ಮರ, ವಿದ್ಯುತ್ ಕಂಬಗಳು ಧರೆಗುರುಳಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ದೂದ್ಗಂಗಾ, ವೇದಗಂಗಾ ನದಿಯಲ್ಲಿ ಒಳಹರಿವು ಹೆಚ್ಚಾಗಿದ್ದು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಮೂರು ಸೇತುವೆ ಜಲಾವೃತವಾಗಿದೆ. ಬಾರವಾಡ, ಕುನ್ನೂರ್, ಕಾರದಗ, ಬೋಜ ಬೋಜವಾಡಿ, ಹುನ್ನರ್ಗಿ ಗ್ರಾಮಗಳ ಸೇತುವೆ ಮುಳುಗಡೆಯಾಗಿದೆ. ಶಿವಮೊಗ್ಗದಲ್ಲೂ ನಿರಂತರ ಮಳೆ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಭೂಕುಸಿತ ಉಂಟಾಗಿದೆ. ಹೊಸನಗರದ ಕುಂದಗಲ್ ಗ್ರಾಮದಲ್ಲಿ ಸುಮಾರು ಇನ್ನೂರು ಅಡಿಯಷ್ಟು ಉದ್ದ, ಒಂದು ಅಡಿಯಷ್ಟು ಭೂಮಿ ಕುಸಿದಿದೆ. ಜನರಲ್ಲಿ ಆತಂಕ ಮನೆ ಮಾಡಿದೆ. ರಾಯಚೂರು ಜಿಲ್ಲೆಯಲ್ಲಿ ಮಳೆಗೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿತಾ ಇವೆ. ತುಂಬಿ ಹರಿತಾ ಇರೋ ಹಳ್ಳದಲ್ಲಿಯೇ ನಡೆದುಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ ಜನ. ಸಿರವಾರ ತಾಲೂಕಿನ ಮಾಚನೂರು ಗ್ರಾಮಸ್ಥರು ಕೈ ಕೈ ಹಿಡ್ಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ.
ಬಾಗಾಯ್ತಿದೆ, ಎರಡು ಕಡೆ ಗುಡ್ಡ ಇದೆ, ಮಧ್ಯದಲ್ಲಿ ಓಣಿಯಲ್ಲಿ ನೂರಾರು ವರ್ಷದಿಂದ ಬಾಗಾಯ್ತು ಸಾಗುವಳಿ ಮಾಡ್ಕೊಂಡು ರೈತರು ಇಲ್ಲಿ ಬದುಕಿದ್ದಾರೆ. ಸಣ್ಣ ಸಣ್ಣ ಹಿಡುವಳಿದಾರರು, ಭಾಳ ಹತ್ತು ಎಕರೆ ಇಪ್ಪತ್ತು ಎಕರೆ ಇದ್ದವರು ಯಾರೂ ಇಲ್ಲ. ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಇದ್ದಂಥವ್ರು ಮತ್ತು ಅದರಲ್ಲೇ ಬದುಕು ಕಟ್ಕೊಂಡು ಇರುವಂಥವ್ರು. ಹಾಗಾಗಿ ನಾಗರಿಕ ಸೌಲಭ್ಯಗಳೇ ಇಲ್ಲದೆ ಇರುವಂಥ ಈ ಊರು ಇದೊಂಥರ ಊರು. ಆದರೂ ಕರೆಂಟು ಕನೆಕ್ಷನ್ ಇಲ್ಲಿಗಿತ್ತು, ಅದು ಕೂಡ ಬರ್ತದೆ ಹೋಗ್ತದೆ. ಈಗ ಮರಗಳು ಬೀಳೋದ್ರಿಂದ ತೊಂದರೆ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿನ ಬಾಗಾಯತ್ದಾರರು ಆತಂಕದ ಸ್ಥಿತಿನಲ್ಲಿದ್ದಾರೆ. ಯಾಕಂದರೆ ಅವರ ಬದುಕು ಇದರ ಜೊತೆ ತೇಲೋಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ರಾ ನ್ಯೂಸ್. ನಾಳಿನ ರಾ ನ್ಯೂಸ್ನಲ್ಲಿ ಮತ್ತೆ ಭೇಟಿಯಾಗೋಣ. ನಾನು ಮತ್ತು ಅಖಿಲೇಶ್ ಹೋಗ್ಬಿಟ್ಟು ಬರ್ತೀವಿ. Guarantee News, ಸುದ್ದಿ ಖಚಿತ,
ನ್ಯಾಯ ನಿಶ್ಚಿತ.